ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಸಹಾಯಕ್ಕೆ ಈ ಬ್ರಹ್ಮಾಂಡವೇ ಸಿದ್ಧ. ನಾನೇ ನಿನ್ನ ಬಳಿ ಎಲ್ಲ ಒಳ್ಳೆಯ ವಿಷಯಗಳನ್ನು ತಂದುಕೊಡುತ್ತೇನೆ. ನನ್ನ ಬಳಿ ಬಂದವರು ಯಾರೂ ಬರಿಗೈಯಲ್ಲಿ ಹೋಗುವುದಿಲ್ಲ. ನನ್ನ ಮಾತು ಸುಳ್ಳಾಗುವುದಿಲ್ಲ. ಯಾವ ಸಂದೇಹವೂ ಇಲ್ಲದೆ, ಭಯವಿಲ್ಲದೆ ಮುನ್ನಡಿ. ನಿನ್ನ ಕಷ್ಟಗಳನ್ನು ನನ್ನಲ್ಲಿ ಒಪ್ಪಿಸಿ ಮುನ್ನಡಿ. ಒಂದೊಂದಾಗಿ ಎಲ್ಲವೂ ಸರಿಯಾಗುವುದನ್ನು ನೀನೇ ನೋಡಿ ಆಶ್ಚರ್ಯಪಡುವೆ. ನಿನ್ನ ಜೀವನದಲ್ಲಿ ಆಗುವ ಎಲ್ಲವನ್ನು ನಾನು ನೋಡುತ್ತಿದ್ದೇನೆ. ನಿನಗೆ ಬೇಕಾದುದನ್ನು ಕೇಳು. ನಿನ್ನ ಆಸೆಗಳನ್ನು ನನ್ನಲ್ಲಿ ಒಪ್ಪಿಸು. ನಿನ್ನ ಜೀವ, ನಿನ್ನ ಜೀವನ ಯಾವುದೂ ನಿನ್ನ ಕೈಯಲ್ಲಿ ಮಾತ್ರವೇ ಇಲ್ಲ. ನಿನ್ನನ್ನು ಸೃಷ್ಟಿಸಿರುವ ಒಂದು ಶಕ್ತಿ ಇದೆ ಎಂದು ನೆನಪಿರಲಿ. ಜೀವನವನ್ನು, ಅದರ ನಿರ್ಧಾರಗಳನ್ನು ನಂಬು. ನಿನಗೆ ಒಳ್ಳೆಯದೇ ಆಗುತ್ತದೆ. ನಿನಗೆ ನಾನಿದ್ದೇನೆ ಎಂಬುದನ್ನು ಮರೆಯಬೇಡ. ಜನರು ನಿನ್ನನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಅವರನ್ನು ಅಥವಾ ಅವರ ಅಭಿಪ್ರಾಯವನ್ನು ಬದಲಾಯಿಸಿ ಸತ್ಯವನ್ನು ಅರ್ಥ ಮಾಡಿಸುವ ಹೊಣೆ ನಿನ್ನದಲ್ಲ. ಅವರೇ ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಎಲ್ಲರಿಗೂ ಇಷ್ಟವಾಗುವ ಹಾಗೆ ನಡೆದುಕೊಳ್ಳಲು ಪ್ರಯತ್ನಿಸಿದರೆ ನಿನ್ನ ನೆಮ್ಮದಿಯನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ನೀನು ಮಾಡುವ ಕಾರ್ಯಗಳು ಮಾತ್ರವೇ ನಿನ್ನ ನಿಯಂತ್ರಣದಲ್ಲಿ ಇರುವುದರಿಂದ ಒಳ್ಳೆಯದನ್ನು ಮಾಡಿ ನನ್ನಲ್ಲಿ ಶರಣಾಗು. ನೀನು ಮಾಡುವ ಪುಣ್ಯಗಳು ನಿನಗೋಸ್ಕರ ನಿನಗೆ ಸೇವೆಯನ್ನು ಮಾಡಲು ನಿನ್ನ ಜೊತೆಯೇ ಇರುತ್ತವೆ. ನಿನ್ನ ಪುಣ್ಯಗಳು ಮಾತ್ರವೇ ನಿನ್ನ ಹೊಣೆ.
ನನ್ನ ಮಗುವೇ, ನನ್ನ ಜೀವನ ಸುಂದರವಾಗಿದೆ ಬಾಬಾ ಎಂದು ನೀನೇ ಹೇಳುವ ಹಾಗೆ ಮಾಡುತ್ತೇನೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.